ನನ್ನ ಹೆಸರು ಆನಂದ್, ಅಗ್ರಿಕಲ್ಚರ್ ಪೋಸ್ಟ್ ಗ್ರ್ಯಾಜುಯೇಷನ್. ನಾನು MSc plant pathology ಮಾಡಿರೋದು. ನಮ್ಮ ಊರು ಚಿಕ್ಕಮಗಳೂರು. ನಮ್ಮ ತೋಟ ಬಂದ್ಬಿಟ್ಟು ಹಲ್ಸ್ಮನೆ ಗ್ರಾಮ, ಇಮ್ಮನ ಮನೆ ಅಂತ ಬರುತ್ತೆ ಹಲ್ಸ್ಮನೆಯಲ್ಲಿ, ದತ್ತು ಗ್ರಾಮ, ಚಿಕ್ಕಮಗಳೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ನಾವಿವತ್ತು ಕಾಫಿ ಬಗ್ಗೆ ಹೇಳ್ತಾ ಇದ್ದೀನಿ. ಕಾಫಿ ಹಿಸ್ಟ್ರಿ ತೊಗೊಂಡ್ರೆ 16ನೇ ಸೆಂಚುರಿನಲ್ಲಿ ಮೆಕ್ಕಾದಿಂದ ಅದು ಸ್ಮಗಲ್ಡ್ ಆಗಿ ಇಂಡಿಯಾಗೆ ಬರುತ್ತೆ. ಬಾಬಾ ಬುಡನ್ ಅವ್ರು ನನ್ನವರು ನಾಲ್ಕೇ ನಾಲ್ಕು ಕಾಳುಗಳನ್ನು ತಗೊಂಡು ಬಂದ್ಬಿಟ್ಟು ಚಿಕ್ಕಮಗಳೂರಿನ ಬಾಬಾ ಬುಡನ್ ಹಿಲ್ಸ್ನಲ್ಲಿ ಅದನ್ನು ಅವರ ಹಿತ್ತಲಲ್ಲಿ ಬೆಳೀತಾರೆ. ಒನ್ಸ್ ಅದು ಬೆಳೆದು ದೊಡ್ಡದಾಗಿ ಗಿಡ ಆಗುತ್ತೆ. ಕೆಲವು ಮೇಕೆಗಳು ಅಲ್ಲಿ ಓಡಾಡ್ತಿರೋದು ಅದನ್ನು ತಿಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಆ್ಯಕ್ಟಿವ್ ಆಗಿರುತ್ತೆ. ಅದನ್ನು ಅಬ್ಸರ್ವ್ ಮಾಡಿ ಅವ್ರು ನೋಡ್ತಾರೆ, ಯಾಕಿದು ಈ ಥರ ಆಡ್ತಿದೆ ಅಂತ. ಅದು ಕಾಫಿ ಹಣ್ಣನ್ನು ತಿಂದಿದೆ ಅಂತ ಗೊತ್ತಾಗುತ್ತೆ ಅವರಿಗೆ. ಸೊ ಅವಾಗ ಅವ್ರು ಏನು ಮಾಡ್ತಾರೆ, ಕಾಫಿ ಹಣ್ಣಲ್ಲಿ ಏನೋ ಕೆಲವೊಂದು ಕೆಮಿಕಲ್ ಅಂಶ ಇದೆ, ಅದರಿಂದ ಅದು ಓವರ್ ಆಕ್ಟಿವ್ ಆಗಿ ಮಾಡ್ತಿದೆ ಅಂತ ಹೇಳಿದಾಗ ನೆಕ್ಸ್ಟು ಅದನ್ನು ಯಾವ ಥರ ಪ್ರೋಸೆಸ್ ಮಾಡಿ ಸೇವನೆ ಮಾಡ್ಬೋದು ಅನ್ನೋದು ಬರುತ್ತೆ. ಅದಾದಮೇಲೆ ಅದು ಕೆಲವೊಂದು ಪ್ರೋಸೆಸ್ ಆಗಿಬಿಟ್ಟು ಒಂದು ಅಟ್ರಾಕ್ಟಿವ್ ಪೇಯ ಆಗಿ ಬೆಳೆದು ನಿಂತಿದೆ ಇವತ್ತಿಗೆ ಕಾಫಿ ಪೇಯ. ಅದಾದಮೇಲೆ ಬ್ರಿಟಿಷರು ಬರ್ತಾರೆ, ಅವರೆಲ್ಲ ಎಸ್ಟೇಟ್ಗಳು, ದೊಡ್ಡ ದೊಡ್ಡ ಎಸ್ಟೇಟ್ಗಳನ್ನು ಕಾಫಿನ ಮೇಂಟೈನ್ ಮಾಡ್ತಾರೆ. ಅದಾದಮೇಲೆ ಹಿಸ್ಟ್ರಿನಲ್ಲಿ ತುಂಬ ಚೇಂಜಸ್ ಆಗುತ್ತೆ. ಅರ್ಲಿಯರ್ ವೆರೈಟೀಸು ಕೆಲವೆಲ್ಲ ಲೀಫ್ ರಸ್ಟ್ ಬರುತ್ತೆ, ಅದರಲ್ಲಿ ಕೆಲವು ಕೆಂಟ್ ವೆರೈಟೀಸ್ ಇರುತ್ತೆ, ಸಸೆಪ್ಟಬಲ್ ವೆರೈಟೀಸ್ ಇರುತ್ತೆ. ಅದೆಲ್ಲ ಆದಮೇಲೆ ಮತ್ತೆ ಸ್ಟೆಮ್ ಬೋರರ್ಸ್ ಬರುತ್ತೆ. ಇದರಲ್ಲಿ ಮೇಯ್ನ್ ಪ್ರಾಬ್ಲಮ್ ಇರೋದು ಸ್ಟೆಮ್ ಬೋರರು. ಅದಕ್ಕೆ ಕೆಲವು ಏರಿಯಾದಲ್ಲಿ ಹೊಸ ವೆರೈಟಿಗಳು ಇಂಟ್ರೊಡ್ಯೂಸ್ ಆಗುತ್ತೆ. ಮತ್ತು ನಮ್ಮಲ್ಲಿ ಸೆಂಟ್ರಲ್ ಕಾಫಿ ರಿಸರ್ಚ್ ಇನ್ಸ್ಟಿಟ್ಯೂಟ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಅದರಿಂದ ಎಲ್ಲ ರಿಸರ್ಚ್ ಆಗಿ ಕಾಫಿ ಇಂಡಸ್ಟ್ರಿ ಭಾಳಷ್ಟು ಏರಿಳಿತಗಳನ್ನು ಕಂಡು ಇವತ್ತು ನಮಗೆ ಕಾಫಿ ಒಂದು ಗಿಡವಾಗಿ ನಿಂತಿದೆ. ಅದರಿಂದ ನಾವು ಪ್ರೋಸೆಸ್ಸಿಂಗಲ್ಲೆಲ್ಲ ತುಂಬ ಮುಂದೆ ಹೋಗ್ಬಿಟ್ಟು ಇವಾಗ ಅದು ನಮಗೆ ಕೆಫೆಟೋರಿಯಾದಲ್ಲಿ ತುಂಬ ಹಲವಾರು ಫ್ಲೇವರ್ಗಳು ಇರೋವಂಥ ಕಾಫಿ ಕಪ್ಪಲ್ಲಿ ಸಿಗ್ತಾ ಇದೆ. ಅದು ಕಾಫಿ ಹಿಸ್ಟ್ರಿ ಪಾರ್ಟ್. ನಾವೀಗ ನೋಡ್ತಾ ಇರೋ ಗಿಡ ಇದು ರೊಬಸ್ಟಾ ಕಾಫಿ. ಕಾಫಿನಲ್ಲಿ ಎರಡು ಮೇಯ್ನ್ ತಳಿಗಳು ಬರುತ್ತೆ, ಅಂದರೆ ವಿಭಾಗ. ಒಂದು ಅರೇಬಿಕಾ ಕಾಫಿ, ಇನ್ನೊಂದು ರೋಬಸ್ಟಾ ಕಾಫಿ. ಅರೇಬಿಕಾ ಕಾಫಿನ ನೀವು ಸಮುದ್ರ ಮಟ್ಟದಿಂದ ಅಂದರೆ 1000ದಿಂದ 1500 ಮೀಟ್ರ್ ಎತ್ತರದಲ್ಲಿರುವಂಥ ಪ್ರದೇಶಗಳಲ್ಲಿ, ತುಂಬ ಒಂದು ಸ್ವಲ್ಪ ಇಳಿಜಾರಿರುವಂಥ ಪ್ರದೇಶಗಳಲ್ಲಿ ಬೆಳಿಬೋದು. ಅದಾದಮೇಲೆ ರೋಬಸ್ಟಾನ 500ರಿಂದ 1000 ಮೀಟ್ರ್, 1000 ಮೀಟ್ರ್ ಸಮುದ್ರ ಮಟ್ಟದಿಂದ ಎತ್ತರ ಇರೋ ಜಾಗದಲ್ಲಿ ಬೆಳಿಬೋದು. ನಮ್ಮದು 1000 ಮೀಟ್ರ್ ಎತ್ತರದಲ್ಲಿ ಬರುತ್ತೆ. ನಮ್ಮಲ್ಲಿ ಅರೇಬಿಕಾ, ರೋಬಸ್ಟಾ ಎರಡನ್ನೂ ಕೂಡ ಬೆಳಿಬೋದು. ರೋಬಸ್ಟಾಗಿ ಮೇಯ್ನ್ ಏನಂದರೆ ನಮಗೆ ಫ್ಲವರಿಂಗ್ ಆಗೋದು ಫೆಬ್ರವರಿ ಮಾರ್ಚ್ನಲ್ಲಿ ಫ್ಲವರಿಂಗ್ ಆಗುತ್ತೆ. ಅದು ಒಂದು ಫ್ಲವರಿಂಗ್ ಆಗೋದಕ್ಕೆ ಮಳೆ ಬೇಕು, ಮತ್ತು ಸೆಟ್ ಆಗೋದಕ್ಕೆ ಮಳೆ ಬೇಕು. ಅದಿಲ್ಲ ಅಂದರೆ ನಾವು ಸ್ಪ್ರಿಂಕ್ಲರ್ ಮಾಡುವಂಥ ವ್ಯವಸ್ಥೆ ಇರೋಂಥ ಜಾಗದಲ್ಲಿ ರೋಬಸ್ಟಾನ ಬೆಳಿಬೇಕು. ಅರೇಬಿಕಾಗೂ ರೋಬಸ್ಟಾಗೂ ಏನು ವ್ಯತ್ಯಾಸ ಅಂದರೆ, ರೋಬಸ್ಟಾ ಸ್ವಲ್ಪ ಜಾಸ್ತಿ ಈಲ್ಡ್ ಕೊಡುತ್ತೆ, ಆದರೆ ಮಾರ್ಕೆಟ್ ಪ್ರೈಸ್ ಕಡಿಮೆ. ಈಲ್ಡ್ ಜಾಸ್ತಿ ಕೊಡೋದ್ರಿಂದ ಅಲ್ಲಿ ನಿಮಗೆ ಕಾಂಪನ್ಸೇಟ್ ಆಗುತ್ತೆ. ಜೊತೆಗೆ ಪೆಸ್ಟ್ ಅಂಡ್ ಡಿಸೀಸ್ ಸಮಸ್ಯೆ ಅಂತ ಬಂದರೆ ನಿಮಗೆ ರೋಬಸ್ಟಾದಲ್ಲಿ ಪೆಸ್ಟ್ ಅಂಡ್ ಡಿಸೀಸ್ ಎರಡು ಸಮಸ್ಯೆಗಳು ಕಮ್ಮಿ. ಇದರಲ್ಲಿ ತುದಿ ಕೊನೆ ಬೋರರ್ ಬರುತ್ತೆ, ಅಂದರೆ ಶಾರ್ಟ್ ಹೋಲ್ ಬೋರರ್ ಬರುತ್ತೆ. ಅದು ನಿಮಗೆ ಪ್ರಾಪರ್ ಪ್ರೂನಿಂಗ್ ಇಲ್ಲ ಅಂದರೆ ಮಾತ್ರ ಬರುತ್ತೆ. ಮತ್ತು ಎಲೆ ಚುಕ್ಕೆ ಬರಲ್ಲ ಇದರಲ್ಲಿ. ಹಾಗಾಗಿ ಇದರಲ್ಲಿ ನಿಮಗೆ ಪೆಸ್ಟ್ ಆ್ಯಂಡ್ ಡಿಸೀಸಸ್ಗೆ ಮಾಡಬೇಕಾಗಿರೋ ಪ್ರಾಕ್ಟೀಸಸ್ ಕಡಿಮೆ. ಓನ್ಲಿ ಥಿಂಗ್ ನಿಮ್ಗೆ ಡಿಫಿಕಲ್ಟೀಸ್ ಯಾವಾಗ ಅಂದರೆ ಸ್ಪ್ರಿಂಕ್ಲರ್ ಮಾಡೋ ವ್ಯವಸ್ಥೆ ಇರಬೇಕು ಅಥವಾ ನೀರು ಕೊಡೋ ವ್ಯವಸ್ಥೆ ಇರೋಂಥ ಜಾಗದಲ್ಲಿ ರೋಬಸ್ಟಾನ ಬೆಳಿಬೋದು. ಅರೇಬಿಕಾಗೆ ಅದು ಕಂಪ್ಲೀಟಾಗಿ ನಿಮಗೆ ಮಳೆ ಆಶ್ರಿತ ಪ್ರದೇಶದಲ್ಲೇ ಬರುತ್ತೆ. ಅಂದರೆ ಮಾರ್ಚ್ನಲ್ಲಿ ಒಂದು ಟೈಮು ಸ್ವಲ್ಪ ಮಳೆ ಆಗಿ ಮತ್ತೆ ಅದಕ್ಕೆ ಬ್ಯಾಕಿಂಗಿಗೆ 15 ಡೇಸ್ ಒಳಗೆ ಇನ್ನೊಂದು ಸರಿ ಮಳೆ ಬಂದರೆ ನಿಮಗೆ ಸಕ್ಸಸ್ ಆಗುತ್ತೆ. ರೋಬಸ್ಟಾ ನಿಮಗೆ ಈಲ್ಡ್ ಜಾಸ್ತಿ ಬಂದು ಪ್ರೈಸ್ ಕಮ್ಮಿ ಇರುತ್ತೆ. ಅರೇಬಿಕಾ ನಿಮಗೆ ಈಲ್ಡ್ ಕಮ್ಮಿ ಬರುತ್ತೆ, ಬಟ್ ಪ್ರೈಸ್ ಮಾರ್ಕೆಟಲ್ಲಿ ಪ್ರಿಫರ್ಡ್ ಕ್ವಾಲಿಟಿ ಅದು. ಬಟ್ ಇತ್ತೀಚಿನ ಸನ್ನಿವೇಶಗಳಲ್ಲಿ ಕಳೆದ 2 ವರ್ಷಗಳಿಂದ ಅರೇಬಿಕಾ ಮತ್ತು ರೋಬಸ್ಟಾ ಎರಡಕ್ಕೂ ಒಂದೇ ಪ್ರೈಸ್ ಮಾರುಕಟ್ಟೆ ಧಾರಣೆ ಬಂದಿದೆ. ಬಹುಶಃ ಇದು ಕಾಫಿ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಈ ಥರ ಆಗಿರೋದು. ಇದರಲ್ಲಿ ರೋಬಸ್ಟಾ ತುಂಬ ರೆಂಬೆ ಕೊಂಬೆಗಳೆಲ್ಲ ಹೆಸರಿಗೆ ತಕ್ಕಂತೆ ತುಂಬ ಜಾಸ್ತಿ ಬ್ರಾಂಚಸ್ ಬರುತ್ತೆ, ಅಗ್ರೆಸಿವ್ ಪ್ಲಾಂಟ್. ಸೊ ಹಂಗಾಗಿ ಇದ್ರ ಕೆಳಗಡೆ ಕಳೆ ಎಲ್ಲ ಬರಲ್ಲ. ಅರೇಬಿಕಾದಲ್ಲಿ ಕಳೆ ಜಾಸ್ತಿ ಬರುತ್ತೆ ಇನಿಷಿಯಲ್ ಡೇಸ್ನಲ್ಲಿ. ಒಂದ್ಸರಿ ಗಿಡ ಕೂಡಿದ್ರೆ ನಿಮಗೆ ಜಾಸ್ತಿ ಬರಲ್ಲ. ಸೊ ಹಂಗಾಗಿ ಭಾಳಷ್ಟು ನೀರಿನ ವ್ಯವಸ್ಥೆ ಇರೋಂಥವರೆಲ್ಲ ಈಗ ಓಲ್ಡ್ ಪ್ಲಾಂಟೇಶನ್ ಇರೋರು ಅಥವಾ ಮಿಶ್ರ ಬೆಳೆ ಮಾಡೋವಂಥವ್ರು, ಅಂದರೆ ಅಡಿಕೆ ಜೊತೆಗೆ ಬೆಳೆಯೋರೆಲ್ಲರೂ ಕೂಡ ಇವತ್ತಿಗೆ ರೊಬಸ್ಟಾಗೆ ಹೋಗ್ತಿದ್ದಾರೆ. ರೊಬಸ್ಟಾದಲ್ಲಿ ವೆರೈಟೀಸ್ ಬಂದರೆ ನಿಮಗೆ C×R ಇದೆ, ಸೆಲೆಕ್ಷನ್ ಇದೆ, C1 C2 ಅಂತ ಇದೆ. ಬಟ್ ನೀರು ತುಂಬ ಚೆನ್ನಾಗಿರೋ ಅಂಥ ಕಡೆ ಆಲ್ಟರ್ನೇಟ್ ಬೇರಿಂಗ್ ಬೇಡ, ಆಲ್ಟರ್ನೇಟ್ ಇಯರಲ್ಲಿ ನಮಗೆ ಈಲ್ಡು ಕಂಟಿನ್ಯೂಸ್ ಕರೆಕ್ಟಾಗಿ ಇರಬೇಕು ಅನ್ನೋರೆಲ್ಲ C×Rಗೆ ಹೋಗ್ತಿದ್ದಾರೆ. ಕಾಫಿ ಬೋರ್ಡ್ನಿಂದ ರೆಕಮೆಂಡೇಶನ್ ಇಲ್ದಲೇ ಇರುವಂಥ ವೆರೈಟಿಗಳು ಪಾಪ್ಯುಲರ್ ಇದಾವೆ. ಅದರಲ್ಲಿ ಡ್ವಾರ್ಫ್ ವೆರೈಟಿ ಅಂತ ಬಂದಿದೆ. ಬಟ್ ಅದನ್ನು ಇವಾಗ ಇತ್ತೀಚಿನ ಕೆಲವರು ಹೋಗ್ತಾ ಇದ್ದಾರೆ. ಅದರ ಮಟ್ಟಿಗೆ ಹೆಚ್ಚಿನ ರಿಸರ್ಚ್ ಇನ್ನೂ ಕಾಫಿ ಬೋರ್ಡಿಂದ ಆಗಿಲ್ಲ. ಬಟ್ C×R ತುಂಬ ಚೆನ್ನಾಗಿ ಇಳುವರಿ ಬರುತ್ತೆ. ಓನ್ಲಿ ಥಿಂಗ್ ನೀವು ನೀರು ಕೊಡೋವಂಥ ವ್ಯವಸ್ಥೆ ಇರಬೇಕು. ಇದರಲ್ಲಿ ಏನಾಗ್ತದೆ, ಕಾಫಿಯಲ್ಲಿ ಅಂಡುಲೇಟಿಂಗ್ ಟೋಪೋಗ್ರಫಿ ಇರೋದ್ರಿಂದ, ಅಂದರೆ ತುಂಬ ಇಳಿಜಾರು ಎತ್ತರ ಇರೋದ್ರಿಂದ ನೀವು ಡ್ರಿಪ್ ಇರಿಗೇಷನ್ ಅಡಾಪ್ಟ್ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ. ಮತ್ತು ನಮ್ಮ ಇಂಡಿಯನ್ ಗ್ರೋನ್ ಕಾಫಿ ಎಲ್ಲ ಶೇಡ್ ಗ್ರೋನೆ. ಶೇಡ್ ಅಂತ ಬಂದ ತಕ್ಷಣ ನಿಮಗೆ ಅರೇಬಿಕಾ ಆದರೆ ತುಂಬ ಜಾಸ್ತಿ ಮರಗಳು ಇರಬೇಕು. ರೋಬಸ್ಟಾದಲ್ಲಿ ಆದರೆ ಮರಗಳು ಜಾಸ್ತಿ ಇರಲ್ಲ. ಮರಗಳ ಸಂಖ್ಯೆ ಕಮ್ಮಿ ಇರೋ ಕಡೆ ಮಾತ್ರ ನಿಮಗೆ ರೋಬಸ್ಟಾ ಚೆನ್ನಾಗಿ ಬರುತ್ತೆ. ತುಂಬ ನೆರಳಾದರೆ ಇದರಲ್ಲಿ ಎಲೆಗಳ ಗ್ರೋತ್ ಜಾಸ್ತಿ ಇರುತ್ತೆ, ವೆಜಿಟೇಟಿವ್ ಗ್ರೋತ್, ಫ್ಲವರಿಂಗು ಅಥವಾ ಫ್ರೂಟಿಂಗ್ ಕಮ್ಮಿ ಇರುತ್ತೆ. ಹಂಗೆ ನೋಡಿದ್ರೆ ನಂದು ಅರೇಬಿಕಾ ರೋಬಸ್ಟಾ ಜೊತೆಗೆ ನಾನು ಅರೇಬಿಕಾ ಇಂಟರ್ಲೈನ್ ಹಾಕಿದ್ದೀನಿ. ಅರೇಬಿಕಾ ಹಾಕಿರೋದ್ರಿಂದ ನಾವು ಸ್ವಲ್ಪ ಶೇಡ್ನ ಮೇಂಟೈನ್ ಮಾಡಿದ್ದೀವಿ. ನಾವು ಇಂಟರ್ ಕ್ರಾಪ್ ಆಗಿ ಮೆಣಸನ್ನು ಕೂಡ ಇಟ್ಕೊಂಡಿದ್ದೀವಿ. ಅದಕ್ಕೋಸ್ಕರ ನನ್ನ ಹತ್ರ ಶೇಡ್ ಇದೆ ಜಾಸ್ತಿ. ಫಸ್ಟು ನಮ್ಮದು ಅರೇಬಿಕಾ ತೋಟ ಇದ್ದಿದ್ದನ್ನು ರೋಬಸ್ಟಾ ಕನ್ವರ್ಟ್ ಮಾಡಿರೋದು. ಹಂಗಾಗಿ ನಾನು ಮೆಣಸಿರೋ ಅಂಥ ಮರಗಳು ಗಿಡಗಳನ್ನೆಲ್ಲ ಇಟ್ಕೊಂಡಿದ್ದೀವಿ. ಮತ್ತು ಇನ್ನೊಂದು ತೋಟದ ನಿರ್ವಹಣೆಯಲ್ಲಿ ಬಂದರೆ ಅರೇಬಿಕಾ ತೋಟದಲ್ಲಿ ಹೆಚ್ಚಿನ ಮರಗಳಿರೋದ್ರಿಂದ ಅದನ್ನು ಮರನ ಕಸಿ ಮಾಡೋ ಅಂಥದ್ದು, ಗಿಡನ ಕಸಿ ಮಾಡೋ ಅಂಥದ್ದು, ಮತ್ತು ಚಿಗುರು ತೆಗಿಯೋಂಥದ್ದು, ಕಳೆ ತೆಗಿಯೋಂಥದ್ದು, ಮತ್ತು ಸ್ಪ್ರೇ ಮಾಡೋದಕ್ಕೆ ಇನ್ಪುಟ್ಸ್ ಮತ್ತು ಲೇಬರ್ ಎರಡೂ ತುಂಬ ಜಾಸ್ತಿ ಬೇಕು. ಇತ್ತೀಚಿನ ದಿನಗಳಲ್ಲಿ ತುಂಬ ದೊಡ್ಡ ಎಸ್ಟೇಟ್ಗಳಿರೋರಿಗೆ ಲೇಬರ್ ಸಮಸ್ಯೆ ಇರೋದ್ರಿಂದ ಮೇಂಟೈನ್ ಮಾಡೋಕ್ಕಾಗ್ದಲೇ ಅಥವಾ ನೆಕ್ಸ್ಟ್ ಜನ್ರೇಷನ್ನು ಕಾಫಿ ಇಂಡಸ್ಟ್ರಿಯಿಂದ, ಕಾಫಿ ಬೆಳೆಯೋ ಇಂಡಸ್ಟ್ರಿಯಿಂದ, ಕಾಫಿ ಬೆಳೆಯುವಂಥ ಒಂದು ಪ್ರೋಸೆಸ್ಸಿಂದ ಆಚೆ ಕಡೆ ಹೋಗ್ತಿದ್ದಾರೆ. ಅದಕ್ಕೆ ಕಾರಣ ಲೇಬರ್ ಶಾರ್ಟೇಜು ಮತ್ತು ಮಳೆಗಳು, ಹವಾಮಾನ ವೈಪರೀತ್ಯದಿಂದ ಯಾವ್ಯಾವಾಗಲೂ ಮಳೆ ಬರುತ್ತೆ. ಆ ಥರ ಮಳೆ ಬರೋದ್ರಿಂದ ಏನಾಗ್ತಿದೆ, ಕಾಫಿ ಇಂಡಸ್ಟ್ರಿಯಲ್ಲಿ ನಾವು ಹೇಳಿದಂಥ ಈಲ್ಡ್ಗಳು ಬರ್ತಾ ಇಲ್ಲ. ಫಸ್ಟೆಲ್ಲ ಲೇಬರ್ಸು ತುಂಬ ಚೆನ್ನಾಗಿ ಸಿಕ್ಕವರು, ಲೇಬರ್ ವರ್ಕಿಂಗ್ ಅವರ್ಸ್ ಜಾಸ್ತಿ ಇತ್ತು, ಆಮೇಲೆ ಕ್ವಾಲಿಟಿ ವರ್ಕ್ ಬರ್ತಿತ್ತು, ಟ್ರೈನ್ಡ್ ಲೇಬರ್ಸ್ ಇರೋರು. ಇವಾಗ ಟ್ರೈನ್ಡ್ ಲೇಬರ್ಸ್ ಇಲ್ಲ. ಒಂದು ಪಿಕ್ಕಿಂಗ್ ಆಪ್ರೇಷನ್ ಬಂದರೆ ಅಥವಾ ಮರದ್ದು ಕಸಿ ಮಾಡಬೇಕಂದ್ರೆ, ಗಿಡದ ಕಸಿ ಮಾಡಬೇಕಂದ್ರೆ ಅನ್ಟ್ರೈನ್ಡ್ ಲೇಬರ್ಸ್ ಇದ್ದಾರೆ, ಅವ್ರನ್ನೆಲ್ಲ ಹಿಡ್ಕೊಬಿಟ್ಟು ಮಾಡೋಕ್ಕಾಗ್ತಿಲ್ಲ. ಸೊ ಹಂಗಾಗಿನೇ ನಮಗೆ ಹೊರಗಡೆಯಿಂದ, ಹೊರ ರಾಜ್ಯಗಳಿಂದ ಇಲ್ಲಿ ಬಂದು ಕಾಫಿ ಎಸ್ಟೇಟ್ಗಳಲ್ಲಿ ಸೆಟ್ಲಾಗಿ ಅದರದ್ದೇ ಆದ ಕೆಲವೊಂದು ಸಮಸ್ಯೆಗಳಾಗ್ತಿದೆ. ಅದನ್ನೆಲ್ಲ ನೀವು ಹೆಚ್ಚಿನ ಇದನ್ನು ಮಾಧ್ಯಮಗಳಲ್ಲಿ ಓದಿರ್ತೀರ. ಇಲ್ಲಿ ಲೋಕಲ್ ಪಾಪ್ಯುಲೇಷನ್ ಅಥವಾ ಟ್ರೈನ್ಡ್ ಏನಿದೆ ಆ ಜನ್ರೇಷನ್ನು ಕಾಫಿ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಿಲ್ಲ ಈಗ. ಅದೇ ಮೇಜರ್ ಕಾರಣ. ತುಂಬ ರೇಟ್ ಇದೆ ಅಂತ ಅನಿಸುತ್ತೆ, 22,000 23,000 ಇದೆ ರೋಬಸ್ಟಾ ಅರೇಬಿಕಾ ಪಾರ್ಚ್ಮೆಂಟಿಗೆ. ಬಟ್ ಅಷ್ಟಾದ್ರೂ ಕೂಡ ಫಸ್ಟೆಲ್ಲ ಸರಾಸರಿ 15ರಿಂದ 20 ಚೀಲ ಒಂದು ಎಕರೆಗೆ ಪಾರ್ಚ್ಮೆಂಟ್ ಬರ್ತಿತ್ತು. ಬಟ್ ಇವತ್ತು ಅಷ್ಟು ಬರ್ತಾ ಇಲ್ಲ. ಅಷ್ಟು ಬಂದ್ರೂ ಕೂಡ ಇನ್ಪುಟ್ ಕಾಸ್ಟ್ ತುಂಬ ಆಗಿದೆ, ಗೊಬ್ಬರಗಳು ತುಂಬ ಜಾಸ್ತಿ ಆಗಿದೆ, ಲೇಬರ್ ವರ್ಕಿಂಗ್ ಅವರ್ಸ್ ಕಮ್ಮಿ ಆಗಿದೆ, ಮತ್ತು ಕ್ವಾಲಿಟಿ ವರ್ಕ್ ಬರ್ತಾ ಇಲ್ಲ. ಅದೆಲ್ಲ ಇರೋದ್ರಿಂದ ಇದೊಂದು ಆಲ್ಮೋಸ್ಟ್ ಸಿಕ್ ಇಂಡಸ್ಟ್ರಿ ಥರ ಆಗ್ತಾ ಇದೆ. ಏನು ಲಿಮಿಟೆಡ್ ಮನೆಯವರು ಕೆಲಸ ಮಾಡ್ಕೊಂಡ್ಬಿಟ್ಟು ಅವರು ತುಂಬ ಎಫರ್ಟ್ ಹಾಕಿ ಮಾಡೋ ಅಂಥವ್ರ ತೋಟಗಳು ತುಂಬ ಸಕ್ಸಸ್ಫುಲ್ ಆಗಿದ್ದಾವೆ. ಅದು ಬಿಟ್ಟರೆ ಏನಾಗಿದೆ, ಈಗ ಮಾನ್ಸೂನ್ ರೈನ್ಫಾಲ್ ಎಲ್ಲ ಪ್ಯಾಟ್ರನ್ ಶಿಫ್ಟ್ ಆಗಿದೆ. ಜುಲೈ, ಆಗಸ್ಟ್, ಸೆಪ್ಟೆಂಬರ್ನಲ್ಲಿ ಮಳೆ ಬರುತ್ತೆ. ಕಾಫಿ ಪಿಕ್ಕಿಂಗ್ ಟೈಮ್ ಆದ ನವಂಬರ್, ಡಿಸೆಂಬರ್, ಜನವರಿಲಿ ಕೂಡ ಮಳೆ ಬರುತ್ತೆ. ಆ ಥರ ಅಕಾಲಿಕ ಮಳೆ ಆದಾಗ ನಾವು ಕಾಫಿ ಫ್ರೂಟ್ನ ಹಾರ್ವೆಸ್ಟ್ ಮಾಡೋಕ್ಕಾಗಲ್ಲ. ಎಕ್ಸ್ಪೆಷಲಿ ಅರೇಬಿಕಾದಲ್ಲಿ ಹಣ್ಣು ಬಂದಿದ್ದಾಗ ನಾವು ಸ್ವಲ್ಪ ಮಳೆ ಬಂದರೂ ಕೂಡ ಹಣ್ಣು ಒಡ್ಕೊಬಿಟ್ಟು 2 ದಿನದಲ್ಲಿ ಕೆಳಗೆ ಬಿದ್ದೋಗುತ್ತೆ. ಅದನ್ನು ನಾವು ಕಂಪ್ಲೀಟಾಗಿ ಎರ್ಕಿ ತಂದು ಪ್ರೋಸೆಸ್ ಮಾಡೋಕ್ಕಾಗ್ತಾ ಇಲ್ಲ. ರೋಬಸ್ಟಾದಲ್ಲಿ ಸ್ವಲ್ಪ ಆ ಸಮಸ್ಯೆ ಕಮ್ಮಿ ಇರೋದ್ರಿಂದ ನಾನು ಅದು ಒಂದು ಕಾರಣ ರೋಬಸ್ಟಾ ಕನ್ವರ್ಟ್ ಆಗೋದಕ್ಕೆ. ಮೇಂಟೆನೆನ್ಸ್ ಕಾಸ್ಟ್ ನಿಮಗೆ ಕಡಿಮೆ ಬರುತ್ತೆ ರೋಬಸ್ಟಾದಲ್ಲಿ, ಅರೇಬಿಕಾದಲ್ಲಿ ಜಾಸ್ತಿ ಬರುತ್ತೆ. ಅದು ಬಿಟ್ಟರೆ ನಿಮಗೆ ಇನ್ನು ಕಳೆ ಮೇಂಟೆನೆನ್ಸು, ಲೇಬರ್ ಮೇಂಟೆನೆನ್ಸ್ ಅಂತೆಲ್ಲ ಬಂದರೆ ನಿಮಗೆ ಇದಕ್ಕೆ ಮೇಜರ್ ಆಪ್ರೇಷನ್ ಕಸಿ. ಕಸಿ ಅಂದರೆ ನಿಮ್ಮದು ಹಾರ್ವೆಸ್ಟಿಂಗ್ ಆಗಿ ಒಂದು 15 ದಿನ ಆದ ತಕ್ಷಣ, ಮೇ ಬಿ ಮಾರ್ಚ್ನಲ್ಲಿ ನಮ್ದು ಹಾರ್ವೆಸ್ಟಿಂಗ್ ಮುಗಿಯುತ್ತೆ. February end, March first week, second ವೀಕ್ನಲ್ಲಿ ಮುಗಿಯುತ್ತೆ. ಅದಾದ ತಕ್ಷಣ ಕಸಿ ಶುರು ಮಾಡ್ತೀವಿ. ಯಾವುದು ಅನಗತ್ಯ ಕೊಂಬೆ ಇರುತ್ತೆ ಅಂಥದ್ದನ್ನು ನಾವು ಪ್ರೂನ್ ಮಾಡ್ತೀವಿ. ಜನರಲಿ 2 ಮಟ್ಟ ಬಿಡ್ತಾರೆ, ರೊಬಸ್ಟಾದಲ್ಲಾರೋ ಆಗಲಿ ಅರೇಬಿಕಾದಲ್ಲಾರೋ ಆಗಲಿ. ಮೊದಲನೇ ಅಂತ 2ರಿಂದ 2.5 ಅಡಿ ಕಟ್ ಮಾಡ್ತಾರೆ. ಅಂದರೆ ಮೇಯ್ನ್ ಶೂಟ್ನ ಟಾಪಿಂಗ್ ಮಾಡ್ತಾರೆ. ಅವಾಗ ಅದು ಸೈಡ್ ಬ್ರಾಂಚಸ್ ಬರುತ್ತೆ. ಅದಾಗಿ ಕಾಂಡ ಸ್ವಲ್ಪ ಬಲ್ತ ತಕ್ಷಣ, ಅಂದರೆ ಒಂದು 2 ಇಂಚು ಒಂದು ಸ್ವಲ್ಪ ಗರ್ತ್ ಬಂದ ತಕ್ಷಣ ಎರಡನೇ ಹಂತ ಬಿಡ್ತಾರೆ. ಎರಡನೇ ಹಂತ ಕಂಬ ಚಿಗುರುಗಳು ಯಾವುದು ಸ್ಟ್ರಾಂಗ್ ಇರುತ್ತೆ ಅದನ್ನು ಒಂದನ್ನ ಮೇಲ್ಗಡೆ ಬಿಟ್ಟು ಇನ್ನು ಉಳಿದಿದ್ದನ್ನೆಲ್ಲ ನಾವು ಕಂಬ ಚಿಗುರನ್ನ ತೆಗಿತಾ ಇರ್ತೀವಿ. ಎರಡನೇ ಹಂತ ಜನರಲಿ ಒಂದು 5ರಿಂದ 5.5ರಿಂದ 5.75 ಅಡಿ ಬಿಡ್ತೀವಿ. ಅದರಲ್ಲೂ ಟಾಪ್ ಶೂಟ್ನ ಪ್ರೂನಿಂಗ್ ಮಾಡ್ತೀವಿ. ಮಾಡಿದ್ಮೇಲೆ ಅದು ಸೈಡ್ ಬ್ರಾಂಚಸ್ ಕೊಡುತ್ತೆ. ಪ್ರೂನಿಂಗ್ ಆ ಕೆಲಸ ಮುಗಿದ್ಮೇಲೆ ನಾವು ಪ್ರತಿ ವರ್ಷ ಏನು ಮಾಡ್ತೀವಿ ಅಂದರೆ ಅನ್ವಾಂಟೆಡ್ ಬ್ರಾಂಚಸ್ಸು ಅಥವಾ ಸತ್ತೋಗಿರೋಂಥ ರೆಕ್ಕೆಗಳು ಅದನ್ನೆಲ್ಲ ತೆಗೆದ್ಬಿಟ್ಟು, ಮತ್ತು ಅಡ್ಡ ರೆಕ್ಕೆಗಳು, ಬಿಸಿಲು ಬೀಳ್ದಲೇ ಇರೋವಂಥದ್ದು, ಬಿಸಿಲು ಕರೆಕ್ಟಾಗಿ ಅಥವಾ ಗಾಳಿ ಕರೆಕ್ಟಾಗಿ ಆಡ್ದಲೇ ಇರೋಂಥ ರೆಕ್ಕೆಗಳನ್ನೆಲ್ಲ ಕಟ್ ಮಾಡಿ ತೆಗಿತೀವಿ. ಅದು ಬಿಟ್ಟರೆ ಕಂಬ ಚಿಗುರುಗಳು ಬರ್ತಾ ಇರುತ್ತೆ ಸೈಡಿಂದ, ಮೈನ್ ಸ್ಟೆಮ್ಮಿಂದ. ಅದನ್ನು ವರ್ಷದಲ್ಲಿ 2ರಿಂದ 3 ಸರಿ ತೆಗೆದಾಕ್ತೀವಿ. ಮತ್ತು ಕಳೆನ ಬಿಫೋರ್ ಹಾರ್ವೆಸ್ಟಿಂಗು ಮತ್ತು ಮಾನ್ಸೂನ್ ಮಧ್ಯದಲ್ಲಿ ಒಂದು ಸರಿ ಕಳೆನ ಕ್ಲೀನ್ ಮಾಡ್ತೀವಿ. ಆ ಥರ ಮಾಡೋದ್ರಿಂದ ನಮಗೆ ಹಾರ್ವೆಸ್ಟಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ, ಅಥವಾ ಕೆಳಗೆ ಬಿದ್ದಿರೋ ಅಂಥ ಹಣ್ಣುಗಳನ್ನು ಕೂಡ ಎರಕ್ಬಿಟ್ಟು ಪ್ರೋಸೆಸ್ ಮಾಡೋಕ್ಕೆ ಈಸಿ ಆಗುತ್ತೆ. ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಅಂತ ಬಂದರೆ ಇಲ್ಲಿ ನಾವು ಸ್ಪ್ರಿಂಕ್ಲರಲ್ಲಿ ಯಾವುದೇ ಫರ್ಟಿಗೇಷನ್ ಮಾಡೋಕ್ಕಾಗಲ್ಲ. ನಾವೇನು ಮಾಡ್ಬೋದು, ತುಂಬ ರೆಪ್ಯೂಟೆಡ್ ಕಂಪ್ನಿಗಳದ್ದು ಇರಿಗೇಷನ್ಸ್ ಎಲ್ಲ ಬಂದಿತ್ತು. ಅದರಲ್ಲಿ ನಾನು ಕೂಡ ನೆಟಾಫೆಮ್ನ ಹಾಕಿದ್ದೆ ನಮ್ಮ ತೋಟಕ್ಕೆ. ಬಟ್ ಇಲ್ಲಿದು ಚಾಲೆಂಜಸ್ಸೇ ಬೇರೆ. ಆಮೇಲೆ ಅಂಡುಲೇಷನ್ಸ್ ಇರೋದ್ರಿಂದ ಒಂದು ನಾವು ಪ್ರಾಪರಾಗಿ ವಾಟರ್ ಲೆವೆಲ್ ಇದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ, ಪ್ರೆಷರ್ನ. ಮತ್ತು ಬೋರ್ವೆಲ್ ಮೇಲೆ ಡಿಪೆಂಡ್ ಆಗಿದ್ದರೆ ನಿಮಗೆ ತುಂಬ ಮಳೆ ಬೇಕಂದಾಗ, ಅಂದರೆ ತುಂಬ ನೀರಿನ ಅವಶ್ಯಕತೆ ಇದ್ದಾಗ ಬೋರ್ವೆಲ್ ಈಲ್ಡ್ ವೇರಿಯೇಷನ್ ಆಗುತ್ತೆ. ಅದು ವೇರಿಯೇಷನ್ ಆದರೆ ನಮ್ಗೆ ಪ್ರಾಪರಾಗಿ ಔಟ್ಪುಟ್ ಬರಲ್ಲ, ಅಂದರೆ ನಾವು ಅಂದ್ಕೊಂಡಿರೋ ಡಿಸೈರಬಲ್ ಪ್ರೆಷರ್ಸ್ ಕ್ರಿಯೇಟ್ ಆಗಲ್ಲ. ಪ್ರೆಷರ್ಸ್ ಕ್ರಿಯೇಟ್ ಆಗಿಲ್ಲ ಅಂದರೆ ಎಲ್ಲ ಕಡೆ ವಾಟ್ರ್ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಲ್ಲ. ಮತ್ತು ಕಳೆ ಹೊಡಿಬೇಕಾದ್ರೆಲ್ಲ ನಾವು ಆ ಡ್ರಿಪ್ ರೋಲ್ನ ತುಂಬ ಎಕರೆಗಳ್ಗಟ್ಟಲೆ ಎಲ್ಲ ರೋಲ್ ಮಾಡಿ ಇಡಬೇಕಾಗಿತ್ತು. ಆ ಥರದ್ದೆಲ್ಲ ಡ್ಯಾಮೇಜ್ ಆಗಿ ಮತ್ತು ಮರದ್ದು ಕೊಂಗೆಗಳನ್ನ ಕಡಿಬೇಕಾದ್ರೆ ಅವೆಲ್ಲ ಕೆಳಗಡೆ ಬಿದ್ದು ಪೈಪ್ ಲೈನ್ಗಳೆಲ್ಲ ಮೇಲ್ಗಡೆ ಇರೋಂಥ ಗೇಟ್ ವಾಲ್ಗಳೆಲ್ಲ ಡ್ಯಾಮೇಜ್ ಆಗ್ತಿತ್ತು. ಹಂಗಾಗಿ ಅದನ್ನು ಮಾಡೋಕ್ಕಾಗಲ್ಲ. ಸೊ ಓನ್ಲಿ ನಾವು 3 ರೌಂಡು ಇದಕ್ಕೇನು ಮಾಡ್ತೀವಿ ಅಂದರೆ ಬೇರ್ಗಳಿಗೆ, ಅಂದರೆ ಬುಡದ ಝೋನಿಗೆ 1 ಅಡಿ ದೂರದಲ್ಲಿ ಗೊಬ್ಬರ ಹಾಕ್ತೀವಿ. DAP, urea, potash, ಇಲ್ಲ ಕಾಂಪ್ಲೆಕ್ಸಸ್ 15 ಆಲು, 16 ಆಲು, 19 ಆಲು ಆ ಥರದ್ದು ಹಾಕ್ತೀವಿ. ಅದು based on soil pH. Soil pH generally ಸ್ವಲ್ಪ ಅಸಿಡಿಕ್ ಬೇಕು ಇದಕ್ಕೆ. 5.5ಇಂದ 6.5 ಇರೋವಂಥ pH ಬೇಕು. pH ಇನ್ನೂ ಕಮ್ಮಿ ಇದ್ದರೆ ನಾವೇನು ಮಾಡ್ತೀವಿ ಅಂದರೆ ಲೈಮ್ ಅಥವಾ ಡೋಲಮೈಟ್ನ ರೆಕಮೆಂಡೆಡ್ ಡೋಸಸ್ನ ಒಂದು 2ರಿಂದ 3 ವರ್ಷಕ್ಕೆ ಒಂದ್ಸರಿ ನಾವು ಬ್ರಾಡ್ಕಾಸ್ಟ್ ಮಾಡ್ತೀವಿ. ಆ ಥರ ಮಾಡೋದ್ರಿಂದ pH ಒಂದು ನ್ಯೂಟ್ರಲೈಸ್ ಆಗೋ ಥರ pH ಬರುತ್ತೆ. ಆವಾಗ ಸಾಯಿಲಲ್ಲಿರೋ ನ್ಯೂಟ್ರಿಯೆಂಟ್ಸ್ನ ಗಿಡಗಳು ಎಳ್ಕೊಬಿಟ್ಟು ಹೆಲ್ತಿಯಾಗಿರುತ್ತೆ. ಜನರಲಿ ರೋಬಸ್ಟಾ ಕಾಫಿನಲ್ಲಿ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟು ಒಂದು 3 ರೌಂಡ್ಸು ಫರ್ಟಿಲೈಸರ್ ಹಾಕ್ತೀವಿ. ಏನು ಬೇಸ್ಡ್ ಆನ್ ಸಾಯಿಲ್ ಸಾಯಿಲ್ ಟೆಸ್ಟ್ ರಿಪೋರ್ಟ್ ಮೇಲ್ಗಡೆ ನಾವು NPK ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸು ಅಥವಾ ಸೆಟ್ರೈಟ್ ಅಂತ ಬರುತ್ತೆ, ಕ್ಯಾಲ್ಶಿಯಂ ಮೆಗ್ನೀಷಿಯಂ ಸಲ್ಫರ್ ಇರೋಂಥದ್ದು ಕೊಡ್ತೀವಿ. ಇನ್ನು ಫೋಲಿಯರ್ ನ್ಯೂಟ್ರಿಷನ್ನಿಗೆ ಬಂದರೆ ನಾವೇನು ಮಾಡ್ತೀವಿ, ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಸ್ಚರ್ಸ್ ಇರೋವಂಥದ್ದು ಭಾಳ ಮಿಕ್ಸ್ಚರ್ಸು ಸಿಕ್ಕುತ್ತೆ ಮಾರ್ಕೆಟಲ್ಲಿ, ಅದನ್ನು ಸ್ಪ್ರೇ ಆಗಿ ಕೊಡ್ತೀವಿ. ಜನರಲಿ ನಮ್ಮ ತೋಟದಲ್ಲಿ ಶಾರ್ಟ್ ಹೋಲ್ ಬೋರರ್ ಸಮಸ್ಯೆ ಇಲ್ಲ, ಹಂಗಾಗಿ ನಾನು ಸ್ಪ್ರೇ ಮಾಡಲ್ಲ. ಮೈಕ್ರೋನ್ಯೂಟ್ರಿಯೆಂಟ್ ಸ್ಪ್ರೇನ 1 or 2 ಸ್ಪ್ರೇಸ್ನ ತಗೊಳ್ತೀವಿ. ಆ ಥರ ತಗೊಳ್ಳೋದ್ರಿಂದ ನಮಗೆ ಕಂಟಿನ್ಯೂಯಸ್ ಆಗಿ ಪ್ರತಿ ವರ್ಷವೂ ಕೂಡ ಕಾನ್ಸ್ಟೆಂಟಾಗಿ ಈಲ್ಡ್ ಬರುತ್ತೆ. ಸೊ ಇವಾಗೆಲ್ಲ ರೊಬಸ್ಟ ಈಲ್ಡ್ ತುಂಬ ಚೆನ್ನಾಗಿರೋದ್ರಿಂದ ನಾವು ಇನ್ನೂ ಒಂದು ಅಡಿಷ್ನಲ್ ನ್ಯೂಟ್ರಿಯೆಂಟ್ ಕೊಟ್ಟರು ಕೂಡ ಏನು ಲಾಸ್ ಆಗಲ್ಲ. ಇನ್ನು ನೀವು ಅದೇನೇ ಅರೇಬಿಕಾಗೆ ಬಂದರೆ 2 ರೌಂಡ್ಸ್ ನಾವೇನು ಮಾಡ್ತೀವಿ, ಫಸ್ಟು ಮಾರ್ಚ್ನಲ್ಲಿ ಕಸಿ ಆಗುತ್ತೆ. ಕಸಿ ಆದ ತಕ್ಷಣವೇ ಕಳೆ ಕ್ಲೀನ್ ಮಾಡ್ತೀವಿ. ಕಳೆ ಕ್ಲೀನ್ ಮಾಡಿದ ತಕ್ಷಣ ಮಳೆ ಶುರು ಆಗುತ್ತೆ. ಮಳೆ ಶುರು ಆಗೋದಕ್ಕಿಂತ ಮುಂಚೆ ಒಂದು ಲೀಫ್ ರಸ್ಟ್ದು ಎಮಿಲಿಯಾ ವ್ಯಾಸ್ಟಾಟ್ರಿಕ್ಸ್ ಅಂತ ಪ್ಯಾಥೋಜಿನ್ ಬರುತ್ತೆ, ಅದ್ರ ಲೀಫ್ ರಸ್ಟಿಗೆ ಒಂದು ಸ್ಪ್ರೇ ಮಾಡ್ತೀವಿ. ಯಾವ್ದಾದ್ರು ರೆಕಮೆಂಡೇಷನ್ ಇರೋವಂಥದ್ದು ರೆಪ್ಯೂಟೆಡ್ ಕಂಪ್ನಿದು. ಜನರಲಿ ನಾವೇನು ಮಾಡ್ತೀವಿ ಅಂದರೆ ಎಕ್ಸಾಕೊನೋಸಲ್ ಕೆಮಿಕಲ್ನ ಸ್ಪ್ರೇ ಮಾಡ್ತೀವಿ. ಅದ್ರ ಜೊತೆಗೆ ಜನರಲ್ಲಾಗಿ NPK micronutrient ಇರೋದನ್ನು ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತೀವಿ. ಅದಾದಮೇಲೆ ಮಳೆ ಶುರುವಾದ ತಕ್ಷಣವೇ ನಾವು ಏನು ಮಾಡ್ತೀವಿ, ಕಳೆನ ಕ್ಲೀನ್ ಮಾಡ್ಕೊಳ್ತೀವಿ. ಕಳೆ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ನಮ್ಮ ಕಂಚಿಗುರು ಬಂದಿರುತ್ತೆ, ಅದನ್ನು ತೆಗಿತೀವಿ. ಆಮೇಲೆ ಮಳೆ ಇನ್ನೂ ಜಾಸ್ತಿ ಶುರು ಆದರೆ ನೆರಳಿನ ಮರಗಳಿಂದ ಕೊಳೆ ಸೊಪ್ಪು ಬೀಳುತ್ತೆ. ತುಂಬ ಜಾಸ್ತಿ ಬೀಳೋ ಅಂಥ ಕಡೆ ನಾವು ರೆಕ್ಕೆನೆಲ್ಲ ತೆಗೆದ್ಬಿಟ್ಟು ಅದ್ರ ಮೇಲೆ ಬಿದ್ದಿರೋ ಕೊಳೆ ಸೊಪ್ಪನ್ನ ತೆಗಿತೀವಿ. ಅದರ್ವೈಸ್ ಅದು ಬಂಚಸ್ಸಲ್ಲೆಲ್ಲ ಸಿಗಾಕೊಂಡ್ಬಿಟ್ಟು ಅಲ್ಲಿ ಕೊಳೆ ಬರ್ಸುತ್ತೆ. ಕೊಳೆ ಬರ್ಸೋದ್ರಿಂದ ನಾವೇನು ಮಾಡ್ತೀವಿ, ಆ ಕೊಳೆ ಸೊಪ್ಪನ್ನೆಲ್ಲ ತೆಗೆದ್ಬಿಟ್ಟು ಗಿಡನ ಮಾಲಿಶ್ ಮಾಡ್ತೀವಿ. ಅದು ಮುಗಿತಿದ್ದಂಗೆ ನಮಗೆ ಲಾಸ್ಟ್ ಇಯರ್ ಬೋರರ್ನ ಟ್ರೇಸಿಂಗ್ ಮಾಡ್ತೀವಿ. ಓಡಾಡಿದ್ರೆ ಗೊತ್ತಾಗುತ್ತೆ, ಸ್ಟೆಮ್ ಬೋರರ್ ಬರುತ್ತೆ, ಅದು ಮೇಯ್ನ್ ರೋಬಸ್ಟಾಗಿ ಬರಲ್ಲ, ಅರೇಬಿಕಾಗಿ ಬರುತ್ತೆ. ಆ ಅರೇಬಿಕಾದಲ್ಲಿ ಸ್ಟೆಮ್ ಬೋರರ್ ಲಾಸ್ಟ್ ಸೀಸನ್ ಬಂದಿರೋದನ್ನೆಲ್ಲ ತೆಗೆದ್ಬಿಟ್ಟು ಒಂದು ಕಡೆ ಹಾಕ್ಬಿಟ್ಟು ಸುಟ್ಟಾಕ್ತೀವಿ, ಇಲ್ಲ ನೀರಲ್ಲಿ ಹಾಕ್ಬಿಟ್ಟು ಅದನ್ನು ಡೆಸ್ಟ್ರಾಯ್ ಮಾಡ್ತೀವಿ. ಆಮೇಲೆ ಇನ್ನೊಂದು ಮೇಜರ್ ಪೆಸ್ಟ್, ಇನ್ಸೆಕ್ಟ್ ಪೆಸ್ಟ್ ಅಂದರೆ white stem borer. White stem ಬೋರರ್ಗೆ ನಾವು 2 ಸರಿ ಕೆಮಿಕಲ್ ಸ್ಟೆಮ್ ಸ್ವ್ಯಾಬಿಂಗ್ ಮಾಡ್ತೀವಿ. ಅಂದರೆ ಕ್ಲೋರೋಪೈರಿಪಾಸ್ ಮತ್ತು ಸೈಫರ್ ಮಿತ್ರಿನ್ ಮಿಕ್ಸ್ ಇರೋವಂಥ ಕೆಮಿಕಲ್ನ ಸ್ಟೆಮ್ ಸ್ವ್ಯಾಬಿಂಗ್ ಮಾಡ್ತೀವಿ. ಪೆನ್ಸಿಲ್ ಸೈಜ್ ಥಿಕ್ನೆಸ್ ಇರೋ ರೆಕ್ಕೆಗೂ ಕೂಡ ಅದು stem borer hatching period flight times 2 times in a year ಬರುತ್ತೆ. ಒಂದು ಏಪ್ರಿಲ್ ಮೇ, ಇನ್ನೊಂದು ಅಕ್ಟೋಬರ್ ನವಂಬರ್. ಆ ಟೈಮಲ್ಲಿ ಮೊಟ್ಟೆ ಇಡೋ ಅಂತ ಇದಿರುತ್ತೆ. ಆವಾಗ ನಾವೇನು ಮಾಡ್ತೀವಿ, ಸ್ಟೆಮ್ ಸ್ವ್ಯಾಬಿಂಗ್ ಮಾಡಿದ್ರೆ ನಾವು one of the method of controlling ಇದು ಸ್ಟೆಮ್ ಬೋರರ್ನ ಕಂಟ್ರೋಲ್ ಮಾಡೋ ಚಾನ್ಸಸ್ ಇರುತ್ತೆ. ಅದಾದಮೇಲೆ ಮತ್ತೆ ಎರಡನೇ ರೌಂಡ್ ಕಳೆ ಆಗುತ್ತೆ. ನಾವು ಲೈಮ್ ಅಪ್ಲಿಕೇಶನ್ ಏನಾದ್ರು ಇದ್ದರೆ ಬಿಫೋರ್ ರೈನ್ಫಾಲೇ ಲೈಮ್ ಅಪ್ಲಿಕೇಶನ್ ಮಾಡ್ತೀವಿ. ಇನ್ನು ಕೆಲವರು ಅಲ್ಲೇ ತೋಟದಲ್ಲೇ ಪಲ್ಪರ್ ಸಿಪ್ಪೆನ ಕಾಂಪೋಸ್ಟ್ ಮಾಡ್ಕೊಳ್ತಾರೆ. ಅದನ್ನು ನಾವು ಯಾವ್ದಾದ್ರು ಗ್ಯಾಪ್ನಲ್ಲಿ ಮಳೆ ಬರ್ತಿದ್ದಾಗ ನೋಡಿಬಿಟ್ಟು ಏನು ಕೆಲಸ ಇಲ್ಲ ಅಂದರೆ ಆ ಕಾಂಪೋಸ್ಟ್ನ ಗಿಡಗಳಿಗೆ ಅಪ್ಲೈ ಮಾಡಿಸ್ತೀವಿ. ಅಂದರೆ ತುಂಬ ಕಳ್ತಿರೋ ಅಂಥದ್ದು.
ಅದರ ಮಧ್ಯದಲ್ಲಿ ಇಂಟರ್ ಕ್ರಾಪ್ ಆಗಿ ನಮಗೆ ಮೆಣಸಿರುತ್ತೆ. ಮೆಣಸಿಗೂ ಒಂದು ಪ್ರೀ ಮಾನ್ಸೂನ್ ಸ್ಪ್ರೇ ತಗೊಳ್ತೀವಿ. ಜನರಲಿ ಒಂದು ಫಂಜಿಸೈಡು, ಇನ್ಸೆಕ್ಟಿಸೈಡು, ಮೈಕ್ರೋನ್ಯೂಟ್ರಿಯೆಂಟು ಮತ್ತು ಗ್ರೋತ್ ಪ್ರಮೋಟರ್ ಇರುತ್ತೆ ಇನಿಷಿಯಲ್ ಡೇಸಲ್ಲಿ. ಯಾಕಂದರೆ ನಮಗೆ ಗರಿ ಹೊರಡೋ ಟೈಮು ಜೂನಲ್ಲಿರುತ್ತೆ. ಇಂಟರ್ಮಿಟೆಂಟ್ ಯಾವಾಗ ನಮಗೆ ಟೈಮ್ ಸಿಗುತ್ತೆ ಆವಾಗ ಎಸ್ಟೇಟ್ ಆಪ್ರೇಷನ್ ಅದನ್ನು ತಗೊಳ್ತೀವಿ. ಅದಾದ ತಕ್ಷಣವೇ ನಮಗೆ ಸೆಕೆಂಡ್ ರೌಂಡ್ ವೀಡಿಂಗ್ ಆಗುತ್ತೆ. ವೀಡಿಂಗ್ ಆದಮೇಲೆ ಮತ್ತೆ ಇನ್ನೊಂದು ರೌಂಡ್, 3 ರೌಂಡ್ ಸ್ಪ್ರೇ ಮಾಡೋರು ಆಗಸ್ಟ್ನಲ್ಲಿ ಇನ್ನೊಂದು ಸ್ಪ್ರೇ ಮಾಡ್ತಾರೆ. ಆವಾಗ ಜನರಲಿ ಕೆಲವರು ಬೋರ್ಡೋ ಸ್ಪ್ರೇ ಮಾಡ್ತಾರೆ 0.5% ಕಾಫಿಗೆ. ರೊಬಸ್ಟಾಗಿಲ್ಲ, ಅರೇಬಿಕಾದ ಹೇಳ್ತಿರೋದು ನಾನು. ಆ ಸ್ಪ್ರೇ ಮಾಡಿ ನೆಕ್ಸ್ಟು ತುಂಬ ಮಳೆ ಬೀಳೋ ಜಾಗದಲ್ಲಿ ಅಡಿಕೆಗೂ ಇದಕ್ಕೂ ಕೂಡ ಮೆಣಸಿಗೂ ಕೂಡ ಬೋರ್ಡೋ ಸ್ಪ್ರೇ ಮಾಡ್ತಾರೆ ಆವಾಗ. ಅದಾದಮೇಲೆ ಜನರಲ್ ಎಸ್ಟೇಟ್ ಬೇರೆ ಏನಾದರೂ ಆಪ್ರೇಷನ್ಸ್ ಇದ್ದರೆ ಮಾಡ್ಕೊಳ್ತಾ ಇರ್ತೀವಿ. ನಮಗೆ ಥರ್ಡ್ ರೌಂಡ್ ಸ್ಪ್ರೇ ನಿಮಗೆ ಅಕ್ಟೋಬರ್ ಸೆಕೆಂಡ್ ವೀಕಲ್ಲಿ ಬರುತ್ತೆ. ಆವಾಗ ಜನರಲಿ ಒಂದು 2 ಸ್ಪ್ರೇ ಮಾಡೋರು ಸೆಕೆಂಡ್ ಸ್ಪ್ರೇನಲ್ಲಿ ಫಸ್ಟ್ ರೌಂಡ್ ಫಂಜಿಸೈಡ್ ಹೊಡೆದಿರೋರು, ಅಂದರೆ ಜನರಲ್ ಫಂಜಿಸೈಡ್ ಇದು ಎಕ್ಸಾಕೋನಜಾಲ್ ಹೊಡೆದಿರೋರು ಒಂದು ಬೋರ್ಡೋ ಸ್ಪ್ರೇ ಮಾಡ್ತಾರೆ. ಇವಾಗ ತುಂಬ ಅಡ್ವಾನ್ಸ್ಡ್ ಕೆಮಿಕಲ್ಸ್ ಕೂಡ ಬಂದಿದೆ, ಅದನ್ನು ಕೂಡ ಯೂಸ್ ಮಾಡೋರು ಇದ್ದಾರೆ. ಬಟ್ ಓಲ್ಡೆಸ್ಟ್ ಪ್ಲಾಂಟೇಷನ್ನಲ್ಲೆಲ್ಲ ಎಕ್ಸಾಕೋನಜಾಲ್ ಮತ್ತು ಕಾಂಟಾ ಇದು ಬೋರ್ಡೋ ಮಿಕ್ಸ್ಚರ್ನೇ ಹೊಡಿತಾರೆ 0.5%. ಅದಾಗಿ ಒಂದು 15 ಡೇಸಲ್ಲಿ ನಮಗೆ ಫ್ರೂಟಿಂಗ್ ಶುರು ಆಗುತ್ತೆ. ಅಂದರೆ ಸ್ವಲ್ಪ ಡ್ರೈ ಬೆಲ್ಟ್ಗಳು, ಮಳೆ ಕಮ್ಮಿ ಬೀಳೋ ಪ್ರದೇಶದಲ್ಲಿ ನವಂಬರಿಂದ ಪಿಕ್ಕಿಂಗ್ ಶುರು ಆಗುತ್ತೆ. ಆ ಪಿಕ್ಕಿಂಗ್ ಆಗೋ ಮಧ್ಯದಲ್ಲಿ 2 ಅಥವಾ 3 ರೌಂಡ್ ಸ್ಪ್ರೇ, 3 ರೌಂಡ್ ಫರ್ಟಿಲೈಸರ್ ಅಪ್ಲಿಕೇಶನ್ ಮಾಡ್ತಾರೆ. ಓನ್ಲಿ ಬ್ರಾಡ್ಕಾಸ್ಟಿಂಗ್ ರೂಟ್ ಝೋನಲ್ಲಿ ಹಾಕೋದು. ಪಿಕ್ಕಿಂಗ್ ಶುರು ಆದ ತಕ್ಷಣ ಫಸ್ಟ್ ರೌಂಡ್ ಫ್ಲೈ ಪಿಕ್ಕಿಂಗು, ಒಂದು ರೌಂಡ್ ಫ್ಲೈ ಪಿಕ್ಕಿಂಗ್ ಮುಗಿತಿರೋಂಗೆ ನಮಗೆ ಜಾಸ್ತಿ ಪಿಕ್ಕಿಂಗ್ ಅಂದರೆ ಹಣ್ಣು ಜಾಸ್ತಿ ಬರೋಕ್ಕೆ ಶುರು ಆಗುತ್ತೆ. ನವಂಬರ್, ಡಿಸೆಂಬರ್ ಮತ್ತು ಜನವರಿ ಆ್ಯಕ್ಟಿವ್ ಪಿಕ್ಕಿಂಗ್ ಪೀರಿಯಡ್ಸು. ಪಿಕ್ಕಿಂಗ್ ಆದಮೇಲೆ ಇದು ಪ್ರೋಸೆಸಿಂಗ್ 2 ಟೈಪ್ ಬರುತ್ತೆ. ಇನ್ನು ಕಾಫಿ ಪ್ರೋಸೆಸಿಂಗ್ ಬಂದರೆ ನಾನು ರೊಬೋಸ್ಟಾ ಕಾಫಿದು ಹೇಳ್ತಾ ಇದ್ದೀನಿ. 2 ಥರ ಹಣ್ಣನ್ನು ಪಿಕ್ ಮಾಡ್ಬೋದು ಪಿಕ್ಕಿಂಗಲ್ಲಿ. ಒಂದು ಹಣ್ಣನ್ನೇ ಪಿಕ್ ಮಾಡಿ ಡೈರೆಕ್ಟ್ ಸನ್ ಡ್ರೈ ಮಾಡಿದ್ರೆ ನಿಮಗೆ ಚೆರಿ ಕಾಫಿ ಆಗುತ್ತೆ. ಇದು ನಿಮಗೆ ತುಂಬ ಬಿಸಿಲಿರೋ ಟೈಮಲ್ಲಿ ಒಂದು 7ರಿಂದ 8 ಗಂಟೆ ಬಿಸಿಲಿದೆ ಅಂದರೆ 10ರಿಂದ 11 ದಿನ ಬೇಕು. ಅಂದರೆ ಮಾಯಿಶ್ಚರ್ ಲೆವೆಲ್ಲು ನಿಮಗೆ 12% ಒಳಗಡೆ ಬರಬೇಕು. ಆ ಥರ ಬಂದಿದ್ದನ್ನು ನೀವು ಪ್ಯಾಕಿಂಗ್ ಮಾಡಿ ಇಡಬೇಕಾಗತ್ತೆ. ಇನ್ನೊಂದು ಪಾರ್ಚ್ಮೆಂಟ್ ಅಂತ ಬರುತ್ತೆ. ಇದನ್ನು ನಾವು ಪಲ್ಪಿಂಗ್ ಮಿಷಿನಲ್ಲಿ ಪಲ್ಪ್ ಮಾಡಿದ್ರೆ ಇದರೊಳಗಡೆ 2 ಕಾಟಿಲಿಡನ್ಸ್ ಇರುತ್ತೆ, ಬೇರೆ ಆಗುತ್ತೆ. ಆಮೇಲೆ ಚೆನ್ನಾಗಿ ನೀಟಾಗಿ ವಾಷಿಂಗ್ ಆಗುತ್ತೆ, ಮ್ಯೂಸಿಲೇಜ್ ಇರುತ್ತೆ. ಆ ವಾಷಿಂಗ್ ಎಲ್ಲ ಆಗಿ ಸನ್ ಡ್ರೈ ಮಾಡಿದ್ರೆ ಒಂದು 6ರಿಂದ 7 ಬಿಸಿಲಲ್ಲಿ ಇದು ನಿಮಗೆ ಪಾರ್ಚ್ಮೆಂಟ್ ಕಾಫಿಯಾಗಿ ಕನ್ವರ್ಟ್ ಆಗುತ್ತೆ. ಕನ್ವರ್ಷನ್ ರೇಟ್ ತೊಗೊಂಡ್ರೆ ನಿಮಗೆ 100 kgಗೆ 100 kg ಹಣ್ಣಿಗೆ ಒಂದು ಅರೌಂಡ್ 40 to 44 kg processed cherry ಬರುತ್ತೆ. ಅದೇ ನೀವು ಪಾರ್ಚ್ಮೆಂಟ್ ಮಾಡ್ತೀರಾ ಅಂದರೆ 25 to 26 kg parchment ಬರುತ್ತೆ.
ಚೆರಿದು ರೇಟ್ ಇವತ್ತೇನಿದೆ ಅಂದರೆ 412 to 420 rupees ಇದೆ 1 kgಗೆ, ಡಿಪೆಂಡಿಂಗ್ ಆನ್ the out turn. ಅಂದರೆ 1 kg ಒಂದು ಬ್ಯಾಗ್ ಅಂದರೆ ನಾವು ಕಾಫಿ ಇಂಡಸ್ಟ್ರಿನಲ್ಲಿ 51 kg including bag, 50 kg bag 1 kg gunny bag weight ಅಂತ ತಗೊಳ್ತಾರೆ. ಇಲ್ಲ 50 kg ಚೆರಿಗೆ ನಿಮಗೆ ಇವತ್ತಿಗೆ ಅದರಲ್ಲಿ ಫುಲ್ ಕಂಪ್ಲೀಟ್ ಪ್ರೋಸೆಸ್ ಮಾಡಿದಾಗ 24.5 kg ಮೇಲ್ಗಡೆ ನಿಮಗೆ ಇದ್ರದ್ದು ಬೀನ್ಸ್ ಸಿಗಬೇಕು, ಕ್ಲೀನ್ ಕಾಫಿ. ಅದನ್ನು ನಿಮಗೆ ಅದ್ರ ಬೇಸಿಸ್ ಮೇಲ್ಗಡೆ ರೇಟ್ ಫಿಕ್ಸ್ ಆಗುತ್ತೆ. 24 ಅಥವಾ 25 kgಗೆ 420 rupees ಅಂದರೆ 12 kg 12,000 ಅಷ್ಟು ಅಮೌಂಟ್ ಇದೆ ಇವತ್ತಿಗೆ ಕಾಫಿ. ಸೊ ಅದನ್ನು ನೀವು ಪ್ರೋಸೆಸ್ ಮಾಡಿದ್ರೆ ನಿಮ್ಗೇನಾಗ್ತದೆ, ಕಾಫಿ ಪೌಡ್ರ್ ಆಗುತ್ತೆ. ಕಾಫಿ ಪೌಡ್ರ್ ಮೇಕಿಂಗಲ್ಲಿ ಏನಿದೆ, ಸ್ಪೆಷಾಲಿಟಿ ಕಾಫಿ ಮಾಡೋರು ಇದ್ದಾರೆ ಇವತ್ತು, ವೆನಿಲಾ ಫ್ಲೇವರ್ ಮಾಡೋರು ಇದ್ದಾರೆ, ಯಾವುದೋ ವೈನ್ ಫ್ಲೇವರ್ ಮಾಡೋರು ಇದ್ದಾರೆ. ಪ್ರೋಸೆಸ್ಸಿಂಗಲ್ಲಿ ಕೆಲವೊಂದು ಸ್ಪೆಷಲ್ ಮೆಥಡ್ಸ್ನ ಅಡಾಪ್ಟ್ ಮಾಡಿ ಸೋಕಿಂಗು, ಅದನ್ನು ಸನ್ ಡ್ರೈಯಿಂಗ್ ಮೆಥಡ್ಸು, ಆಮೇಲೆ ಶೇಡ್ ಡ್ರೈಯಿಂಗು, ಆ ಥರದ್ದೆಲ್ಲ ಮಾಡಿಬಿಟ್ಟು ಸ್ಪೆಷಾಲಿಟಿ ಕಾಫಿ ಮಾಡ್ತಿದ್ದಾರೆ. ಅದಕ್ಕೆಲ್ಲ ತುಂಬ ಪ್ರೈಸಸ್ ಇದೆ. ವೆನಿಲಾ ಫ್ಲೇವರ್ಡ್ ಕಾಫಿನೂ ಇದೆ, ಎಲಿಫೆಂಟ್ ಬೀನ್ ಪ್ರೊಸೆಸ್ಡ್ ಕಾಫಿ ಅಂತ ಇದೆ, ಮತ್ತು ಇನ್ನು ತುಂಬ ಫ್ಲೇವರ್ಡ್ ಮಾಡ್ತಾಯಿದ್ದಾರೆ. ಅದಕ್ಕೆಲ್ಲ ಅದರದ್ದೇ ಆದ ರೇಟ್ಗಳಿದೆ. ಬಟ್ ಜನರಲ್ ಪ್ರೊಸೆಸಿಂಗಲ್ಲಿ ಇವತ್ತಿಂದ ಔಟ್ಸೈಡಲ್ಲಿ ನಮಗೆ 600 to 800 rupees per kg ಇದೆ. ಪ್ರೋಸೆಸ್ಸಿಂಗಲ್ಲಿ ಏನು ಮಾಡ್ತಾರೆ ಅಂದರೆ, ನಾವು ಚೆರಿನ ಕೊಟ್ಟರೆ ಅದನ್ನು ಅಲ್ಲಿಂಗ್ ಮಾಡಿಸ್ತಾರೆ. ಅಲ್ಲಿಂಗ್ ಮಾಡಿಸ್ಬಿಟ್ಟು ಮೇಲ್ಗಡೆ ಇರೋ ಸಿಪ್ಪೆನೆಲ್ಲ ತೆಗೆದು ಬೀನ್ಸ್ ತೆಕೊಳ್ತಾರೆ. ಬೀನ್ಸ್ನ ನೆಕ್ಸ್ಟ್ ರೋಸ್ಟಿಂಗ್ ಮಾಡ್ತಾರೆ. ರೋಸ್ಟಿಂಗ್ ಮಾಡಿಬಿಟ್ಟು ಅದಕ್ಕೆ ಚಿಕೋರಿ ಅಂತ ಇನ್ನೊಂದು ಪೌಡ್ರ್ ಬರುತ್ತೆ, ಆ ಚಿಕೋರಿನ ಮಿಕ್ಸಿಂಗ್ ಮಾಡ್ತಾರೆ. ಚಿಕೋರಿ ಮಿಕ್ಸಿಂಗಲ್ಲಿ ಏನು ಬರುತ್ತೆ ಅಂದರೆ 90 ಕಾಫಿ ಬೀನ್ಸ್ನ ಮಿಕ್ಸ್ ಮಾಡ್ತಾರೆ, 10% ಚಿಕೋರಿ ಪೌಡ್ರನ್ನ ಮಿಕ್ಸ್ ಮಾಡ್ತಾರೆ. ಇಲ್ಲ 80-20, 70-30, ಇಲ್ಲ 60-40 ಆ ಥರ ಗ್ರೇಡ್ಸ್ ಬರುತ್ತೆ. ಬಟ್ ಅಕ್ರಾಸ್ ಗ್ರೇಡಿಗೆ ಅದರದ್ದೇ ಆದ ಪ್ರೈಸ್ ಇದೆ. ನೀವು 600ರಿಂದ 800 ರೂಪಾಯಿ ರೇಟ್ನ ತಗೋಬೋದು. ಸೊ ಆ ಥರ ಇದೆ. ನಿಮಗೆ ರೊಬಸ್ಟಾ ಕಾಫಿನೂ ಅಷ್ಟೇ ಇದೆ, ಆಲ್ಮೋಸ್ಟು ಅರೇಬಿಕಾ ಕಾಫಿ ಸ್ವಲ್ಪ ಅದಕ್ಕಿಂತ ಹೆಚ್ಚಿನ ಇದಿದೆ. ಬಟ್ ಮಾರ್ಕೆಟಲ್ಲಿ ಅರೇಬಿಕಾದಿಂದ ಬಂದಿರೋ ಪೌಡ್ರು, ರೊಬಸ್ಟಾದಿಂದ ಬಂದಿರೋ ಪೌಡ್ರು ಅಂತ ಏನು ಸ್ಪೆಷಾಲಿಟಿ ಕಾಫಿ ಮಾಡ್ದಲ್ಲೇ ಇರೋರು ಬೈಫರ್ಕೇಷನ್ ಮಾಡಿ ಹೇಳಲ್ಲ. 600ರಿಂದ 800 ರೂಪಾಯಿ ರೇಟ್ ಇದೆ. ಆ ಥರ ಪ್ರೋಸೆಸಿಂಗ್ ಆಗುತ್ತೆ. ಇನ್ನು ಸ್ಪೆಷಲೈಸ್ಡ್ ಕಾಫಿಗಳೆಲ್ಲ ಕೆಲವು ಕೆಫೆಗಳಲ್ಲಿ ಅಥವಾ ಎಕ್ಸ್ಪೋರ್ಟ್ ಮಾಡೋ ಅಂಥವ್ರು, ಕೆಲವರು ಆರ್ಗ್ಯಾನಿಕ್ ಸರ್ಟಿಫಿಕೇಷನ್ ಮಾಡಿ ಕೂಡ ಇವತ್ತು ಕಾಫಿ ಇಂಡಸ್ಟ್ರಿಯಿಂದ ಲಾಭ ಪಡ್ಕೊಳ್ತಿದ್ದಾರೆ. ಅಂಥವ್ರು ಅವ್ರದ್ದೇ ಆದ ಬ್ರ್ಯಾಂಡ್ಗಳಲ್ಲಿ ಮಾಡ್ತಾಯಿದ್ದಾರೆ. ಬಟ್ ಹೆಚ್ಚಿನ ಕಾಫಿ 90% ಅಂತ ಹೇಳ್ಬೋದು, ಹೆಚ್ಚಿನ ಕಾಫಿ ಎಲ್ಲದನ್ನು ಕೂಡ ಕಾಫಿ ಕ್ಯೂರಿಂಗ್ಸ್ಗೆ ಹೋಗುತ್ತೆ. ಚೆರಿ ಇರ್ಬೋದು ಅಥವಾ ಪಾರ್ಚ್ಮೆಂಟ್ ಇರ್ಬೋದು. ಅದು ಅಲ್ಲಿ ಹೋದ್ಮೇಲೆ ನಮ್ಮದು ಮಾಯಿಶ್ಚರ್ ಪರ್ಸೆಂಟೇಜು ಕ್ವಾಲಿಟಿ ವೈಸ್ ಮೇಲ್ಗಡೆ ನಮಗೆ ರೇಟ್ ಫಿಕ್ಸ್ ಆಗುತ್ತೆ. ರೇಟ್ ಫಿಕ್ಸ್ ಆದಮೇಲೆ ಅದನ್ನು ರೇಟ್ ಅವ್ರೇನು ಮಾಡ್ತಾರೆ, ಸೆಕೆಂಡ್ರಿ ಪ್ರೊಸೆಸಿಂಗ್ ಮಾಡ್ತಾರೆ. ಇದರಲ್ಲಿ ಅರೇಬಿಕಾ ಕಾಫಿ ಅಥವಾ ರೋಬಸ್ಟಾ ತೊಗೊಂಡ್ರೆ ಅದರಲ್ಲಿ ಡಿಫ್ರೆಂಟ್ ಗ್ರೇಡ್ಸ್ ಬರುತ್ತೆ. ಸಿವಿಂಗ್ ಮೆಥಡ್ಸಲ್ಲಿ ತುಂಬ ಡಿಫ್ರೆಂಟ್ ಲೇಯರ್ ಆಫ್ ಸಿವಿಂಗ್ ಮಾಡ್ತಾರೆ. ಅದರಲ್ಲಿ elephant beans, A, double A, B, triple B, C, ಮತ್ತು ಇನ್ನೂ ಕೆಳಮಟ್ಟದ ಕಾಫಿ ಅಂದರೆ ಸ್ಪ್ಲಿಟ್ಸು, ಸ್ಕಾರ್ಸು, ಬ್ಲ್ಯಾಕ್ಸ್ ಅಂತೆಲ್ಲ ಬರುತ್ತೆ. ಅಂದರೆ ಪ್ರೊಸೆಸಿಂಗಲ್ಲಿ ಕರೆಕ್ಟಾಗಿ ಆಗ್ದಲೇ ಇದ್ದರೆ, ಅಥವಾ ಬೀನ್ ಫಿಲ್ಲಿಂಗ್ ಕರೆಕ್ಟಾಗಿ ಆಗ್ದಲೇ ಇದ್ದರೆ, ಅಥವಾ ನಾವು ಎಲ್ಲ ಕಾಫಿ ಹಾರ್ವೆಸ್ಟಿಂಗ್ ಆಗಿ ಮುಗಿದ ಮೇಲೆ ಲಾಸ್ಟಿಗೆ ಒಂದ್ಸರಿ ಕೆಳಗಡೆಯಿಂದ ಕಾಫಿ ಹಾಯಿಸ್ತಾರೆ, ಕೆಳಗಡೆ ಬಿದ್ದಿರೋದು ಅದು ಓವರ್ ಡ್ರೈ ಆಗಿರುತ್ತೆ, ಅದನ್ನು ಗ್ಲೀನಿಂಗ್ಸ್ ಅಂತ ಹೇಳ್ತಾರೆ. ಅಂಥದ್ದನ್ನೆಲ್ಲ ಡಿಫ್ರೆಂಟ್ ಗ್ರೇಡಲ್ಲಿ ಮಾಡಿಬಿಟ್ಟು ಅವರು ಸೆಕೆಂಡ್ರಿ ರೇಟ್ನ ಫಿಕ್ಸ್ ಮಾಡ್ತಾರೆ. ತುಂಬ ಟಾಪ್ ಕ್ವಾಲಿಟಿಗೆ ಅದರದ್ದೇ ಆದ ಪ್ರೈಸ್ ಇರುತ್ತೆ, ತುಂಬ ಲೋಯರ್ ಲೆವೆಲ್ಗೆ ತುಂಬ ಕಮ್ಮಿ ಪ್ರೈಸಸ್ ಇರುತ್ತೆ. ಒಳ್ಳೆ ಚೆನ್ನಾಗಿರೋ ಕಾಫಿ ಎಲ್ಲ ಎಕ್ಸ್ಪೋರ್ಟ್ ಆಗ್ತದೆ, ಒಳ್ಳೆ ಗ್ರೇಡ್ ಇರೋದೆಲ್ಲ. ಇನ್ನು ಕೆಲವುದು ಇನ್ಸ್ಟೆಂಟ್ ಕಾಫಿಗೆಲ್ಲ ಹೋಗುತ್ತೆ. ತುಂಬ MNC ಕಂಪ್ನಿಗಳೆಲ್ಲ ಕಾಫಿ ಇಂಡಸ್ಟ್ರಿಗಳು ಇದ್ದಾರೆ. ಅವರು ಅವ್ರದ್ದೇ ಆದ set of labours, set of estates, ಮತ್ತು ಕ್ಯೂರಿಂಗ್ಸು, export units, processing units, selling ಯೂನಿಟ್ಸ್ವರೆಗೂ ಕೂಡ ಇಲ್ಲಿ ನಮ್ಮ ಲೋಕಲಿನೂ ಮಾಡಿದ್ದಾರೆ, ಮತ್ತು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಕೂಡ ಮಾಡೋವಂಥವ್ರು ಇದ್ದಾರೆ.